ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಇದು Ashok Leyland Dosth ಒಂದು ಗಾಡಿ ಕಳಿಸ್ಕೊಟ್ಟಿದ್ರು.
ಯಾರು?
ಇದೊಂದು ದೋಸ್ತ್ ಗಾಡಿ ಕಳಿಸ್ಕೊಟ್ಟಿದ್ರು, ಸೇಲ್ಗಿದೆ ಅಂತ.
ಹೌದು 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 ರೀ.
ಮಾಡಲ್ ಎಷ್ಟು ಗಾಡಿ ಇದು?
ಅದು ಇಪ್ಪತ್ತೆರಡು ಮಾಡಲ್ ಸರ್.
ಓನರ್ ಎಷ್ಟಾಗಿದ್ದಾರೆ?
First owner.
Documents ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಸಿಕ್ಸ್ಟಿ ಫೈವ್ ತೌಸಂಡ್ ಆಗಿದೆ.
ದೋಸ್ತಲ್ಲಿ ಯಾವ್ದು ಗಾಡಿ ಇದು?
L S.
ದೋಸ್ತ್ ಎಲ್ ಎಸ್.
ಹೌದು.
ಪವರ್ ಸ್ಟೇರಿಂಗಾ?
ಪವರ್ ಸ್ಟೇರಿಂಗ್ ಇದೆ.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಮೈಲೇಜ್ ನಾವೇನು ಡ್ರೈವರ್ ಮೇಲೆ ಡಿಪೆಂಡ್ ಇದೆ ರೀ. ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತರ ಮಟನೂ ಕೊಡುತ್ತೆ ಅವ್ರಿಗೆ.
ಹ್ಮ್ ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ, ಬ್ಯಾಕ್ ಸೈಡ್ ಹಿಂದ್ಗಡೆ?
ಹಾ, ಎಲ್ಲ ಚೆನ್ನಾಗಿದೆ.
ಎಲ್ಲ ಚೆನ್ನಾಗೈತೆ.
ಗಾಡಿ ಎಲ್ಲ ಓಕೆ ಇದೆ.
ಹ್ಮ್ ಲೊಕೇಶನ್ ಗಾಡಿ ಇರೋದು?
ಧಾರವಾಡ.
ಧಾರವಾಡ. ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಏನು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ?
ಹ್ಮ್ ಬಾಡಿ ಅಷ್ಟೇ, ಅದು ಅಷ್ಟೇ ಮಾಡಿಸಿದ್ದು ಇದು.
ಹಾಂ ಹಾಂ ಲೊಕೇಶನ್?
ಉಳ್ಕಿದ್ದೇನಿಲ್ಲ, ಹುಡ್ ಅಷ್ಟೇ ಹಾಕ್ಸಿದೆ.
ಹಾಂ ಹಾಂ
ಫುಲ್ ಹುಡ್ಡುನೇ ಇದೆ ಅದಕ್ಕೆ.
ಹಾಂ ಲೊಕೇಶನ್ ಎಲ್ಲಂದ್ರೆ
ತೆಗಿಬೋದು, ಹಾಕೋಬಹುದು ಅಷ್ಟೇ.
ಲೊಕೇಶನ್ ಎಲ್ಲಂದ್ರೆ ಗಾಡಿ ಇರೋದು?
ಧಾರವಾಡ, ಕೆಲಗೇರಿ.
ಧಾರವಾಡ. ಟೈರ್ ಕಂಡೀಷನ್ ಚೆನ್ನಾಗಿದೆ, ಟೈರ್ ಕಂಡೀಷನ್ಗಳು?
ಟೈರ್ ನೋಡ್ರಿ, ನಾವು ಟೈರ್ ಚೇಂಜ್ ಮಾಡಿಲ್ಲ.
ಹಾಂ
ಯಾಕಂದ್ರೆ ನಾವು ಓವರ್ಲೋಡ್ ಅಂತ ಹಾಕೇನಿಲ್ಲ ಅದಕ್ಕೆ.
ಹ್ಮ್ ಹ್ಮ್
ಸಿಕ್ಸ್ಟಿ ಫೈವ್ ತೌಸಂಡ್ ಇದ್ರು ಇನ್ನೂ ತರ್ಟಿ ಫೋರ್ಟಿ ಪರ್ಸೆಂಟ್ ಇನ್ನೂ ಟೈರ್ ಅದಾವೆ.
ಯಾವ್ದು ಲೋನ್ ಇದೆ ಅಲ್ಲ ಗಾಡಿ ಮೇಲೆ?
ನಾವು ಕಂಪ್ನಿಗೆ ಹಾಕಿದ್ದೇವೆ. ಯಾವ ಲೋನ್ ಇದೆ ರೀ.
ಲೋನ್ ಇದೆಯಾ?
ಹಾ.
ಅದು ಕ್ಲಿಯರ್ ಮಾಡ್ಕೊಡ್ತೀರಾ?
ಹಾ, ಲೋನ್ ಕ್ಲಿಯರ್ ಮಾಡಿ ಕೊಡ್ತೇವೆ. ಲೋನ್ ಕ್ಲಿಯರ್ ಮಾಡೇ ಕೊಡೋದು.
ಹ್ಮ್ ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ನಾವು ಸಿಕ್ಸ್ ಫಾರ್ಟಿ ಮಟ್ಟ ಹೇಳಿದ್ದೀವಿ.
ಹಾಂ
ಹೆಚ್ಚು ಕಡಿಮೆ ಮಾಡ್ಬೋದು.
ಆರು ನಲ್ವತ್ತಾ?
ಹಾ, ಆರು ನಲ್ವತ್ತು.
ಫೈನಲ್ ಎಷ್ಟಕ್ಕೆ ಆಗುತ್ತೆ ಗಾಡಿ ಇದು?
ಹಾ.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ ಇದು?
ಫೈನಲ್ ನೋಡ್ರಿ, ಗಾಡಿ ಬಂದು ನೋಡಿದ್ರೆ ಗೊತ್ತಾಗತ್ತಲ್ಲ, ನೋಡಿದ್ರಿ.
ಹ್ಮ್ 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 ಲೊಕೇಶನ್ ಏನಂದ್ರೆ?
ಧಾರವಾಡ, ಕೆಲಗೇರಿ.
ಮಾಡಲು ಗಾಡಿ?
ಇಪ್ಪತ್ತೆರಡು.
ಇಪ್ಪತ್ತೆರಡು. ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹೆಂಗಂದ್ರಿ?
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾ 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 ಹಾ.
Thank you.